ಕೇಳು ಭೀಷ್ಮ ಗುರುಗಳ ತುದಿ ನಿನಗಿರುತ್ತ ಗರ್ವ ಬೇಡ ಸುಪ್ಪದಿ.
ಎಲ್ಲ ಕರ್ಣ, ಹಾ
ಪ್ರತಿಸ್ಪರ್ಧಿಯಾಗಿ ರಣಧಾರುಣಿಯಲ್ಲಿ ನೀನೇ ಬರಬೇಕು ಎನ್ನುವ ಹಾಗೆ ನಿರೀಕ್ಷೆಯಲ್ಲಿದ್ದವ ನಾನು.
ಹಾ ಒಳ್ಳೆಯದು.
ಭೀಷ್ಮರನ್ನು ಗೆದ್ದಿದ್ದೇನೆ, ದ್ರೋಣರನ್ನು ಗೆದ್ದಿದ್ದೇನೆ ಎನ್ನುವಂತಹ ಅದಟ್ಟು ಉಂಟು ಅಂತಾದ್ರೆ ಅದನ್ನು ನೋಡಬೇಕು ಎನ್ನುವಂತಹ ಮನಸ್ಥಿತಿ ನನಗೂ ಉಂಟು.
ಹಾ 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 ನಿನಗೂ
ಆದ್ರೆ ಒಂದು ಪ್ರಶ್ನೆಯನ್ನು ಕೇಳ್ತೇನೆ, ನೀನೊಬ್ಬ ಯೋಧನಾಗಿ ನಿನ್ನ ಪೂರ್ಣ ಸಾಮರ್ಥ್ಯದಿಂದ ಯುದ್ಧಕ್ಕೆ ಧುಮುಕುತ್ತೀಯಾ ಅಥವಾ ದೇವರ ಬೆಂಬಲದೊಂದಿಗೆ ಬರ್ತೀಯಾ?
ಯಾವ ಪ್ರಶ್ನೆಯೋ? ಹಾ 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 ನಿನ್ನನ್ನು ಗೆಲ್ಲಿಕ್ಕೆ
ಎಲ್ಲವ ಕೇಳುತ್ತ ಉಪ್ಪಿ
ಕರ್ಣ, ನಾನು ನಿನಗಾಗಿಯೇ ಕಾಯುತ್ತಾ ಇದ್ದವನು.
ಏನು? ಓಹೋ,
ಅನೇಕ ಅನೇಕ ಅವಕಾಶಗಳು ಒದಗಿದ ಕಾಲಕ್ಕೆ ಹಣ ಕಾಡಿಯಾದ ತವರ ಕೊಡುವಾಗ ನಿನ್ನ ಸಾಮರ್ಥ್ಯ ಏನು ಅನ್ನುವುದನ್ನು ತೋರಿಸುವುದು ಬಿಟ್ಟು ಕೇವಲ ಹೇಡಿಯಂತೆ ಒಂದು ಧರೆಗೆ ಒರಗುವುದು ಅಥವಾ ಓಡಿ ಹೋಗುವುದು, ಪಲಾಯನ ಸೂತ್ರವೇ ಮೊದಲಾದದನ್ನು ಕೈಗೊಂಡೆ.
ಆ ಆ ಆ ಆ ಆ ಆ ಆ ಹೌದಾ?
ಹಾಗೆಂದು
ಈಗ ಗಂಡಸರಲ್ಲಿ ಸೋತವ ಸತ್ತ ಎನ್ನುವುದು ಲೆಕ್ಕ ಅಲ್ಲ.
ಹ ಮತ್ತೆ
ನಿಜವಾಗಿ ಗಂಡಸುತನ ತೋರಿಸಬೇಕಾದ್ದು ಒಬ್ಬ ಗಂಡಸಾಗಿ ತನ್ನ ಹೆಂಡತಿಯ ಮುಂದೆ.
ಹ ಹ
ಅಂತಹ ಹೆಂಡತಿಯ ಸೀರೆಯನ್ನು ಎಳೆಯುವಾಗಲೇ ತಲೆ ಕೆಳಗೆ ಹಾಕಿ ಕೂತ ನೀನು ನನಗೆ ಪುರುಷತ್ವದ ಬಗ್ಗೆ ಹೇಳಿಕೊಡುವುದಾ?
ನಮಗೆ ನಮ್ಮ ಅಣ್ಣನ ನಿರ್ಣಯ ಇತ್ತು.
ಆಹಾ,
ಅಣ್ಣನ ಮಾತೇ ನಮಗೆ ವೇದವಾಕ್ಯ ಅಂತ ನಿರ್ಣಯಿಸಿದ್ದೆವು.
ಆ ನೀನು ಅಣ್ಣನ ಮಾತನ್ನು ಹಾಗಾದ್ರೆ ಜೀವನದಲ್ಲಿ ಒಮ್ಮೆಯೂ ಮೀರ್ಲಿಲ್ವಾ?
ಮತ್ತು ಅಲ್ಲಾದ ಘಟನೆಗೆ ಮೀರ್ಲಿಲ್ಲ, ಮೀರ್ಲಿಲ್ಲ.
ಹ, ಮೀರ್ಲಿಲ್ಲ.
ಹ ಹ ಮೀರಿದ್ರೆ ಏನಾಗ್ತದೆ?
ಹಾ ಸರಿ. ಹಾ ಹಾ ಮೀರ್ಲಿಲ್ವಾ ಅಂತ ಕೇಳಿದ್ದು.
ಮೀರ್ಲಿಲ್ಲ ಅಂತ ಹೇಳಿದ್ದು.
ಈಗ ಅಣ್ಣನ ಧರ್ಮ ಎನ್ನುವುದು ನಿನಗೆ ವಸ್ತ್ರಾಪಹಾರ ಪ್ರಸಂಗದಲ್ಲಿ ಮಾತ್ರ ಗೊತ್ತಾದದ್ದ?
ಹ ಎಲ್ಲ ಪ್ರಕರಣದಲ್ಲಿಯೂ ಅಣ್ಣನಾಡಿದ ವಚನಕ್ಕೆ ಬದ್ಧತೆಯನ್ನೇ ವ್ಯವಹಾರ ಮಾಡಿದ್ದೇನೆ.
ಹಾ ಹಾ ಹಾ
ಹೆಚ್ಚು ಹೇಳಬೇಕು ಅಂತಾರೆ. ನಮ್ಮಲ್ಲಿ ಸ್ವಲ್ಪ ಕೋಪದ ಭೀಮ ಅವನಾದ್ರೂ ಎದ್ದು ನಿಲ್ಲುವಾಗ ಸೈನಡೆ ಮಾಡಬೇಕು ಅಂತ ಹೇಳಿದವ ನಾನೇ, ಬೇರಾರೂ ಅಲ್ಲ.
ಹಾ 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 ಯಾವುದು?
ಮತ್ತೆ ನಿನ್ನ ಕುರಿತಾಗಿ ನಾವೇನು ತಿಳಿಯದೇ ಇದ್ದವರಲ್ಲ. ಮಾತ್ಸರ್ಯದ ಒಂದು ವೃತ್ತ ಯಾರು ಅಂತ ಕೇಳಿದ್ರೆ ಅದು ನೀನು.
ಹಾ ಇಷ್ಟರವರೆಗೆ ಪ್ರಪಂಚದವರು ಯಾರೂ ಹೇಳದ ವಿಚಾರವನ್ನು ನೀನು ಹೇಳ್ತಾ ಇದ್ದಿ.
ಮಹಾ ಮತ್ತೆ
ಹೇಳುವುದು ದೊಡ್ಡ ವಿಷಯ ಅಲ್ಲ, ಒಬ್ಬನನ್ನು ಬೆರಳೆತ್ತಿ ತೋರಿಸುವುದು ಮುಖ್ಯ ವಿಷಯ ಅಲ್ಲ, ಅದಕ್ಕೆ ಆಧಾರ ಸಹಿತವಾಗಿ ನಿರೂಪಿಸಬೇಕು.
ಹ? ನೀನು ಆಧಾರ ಇಲ್ಲದ ಒಂದು ವಿಷಯ ಹೇಳಿದೆ, ನಿನ್ನ ಅಣ್ಣನ ವಾಕ್ಯವನ್ನೆಲ್ಲ ಪರಿಪಾಲಿಸಿದ್ಯಾ ಅಂತ.
ಹಾ ಹಾ ಹಾ
ನಾ ಆಧಾರ ಇದ್ದೇ ಆಡುವುದು. ಅಂದೊಮ್ಮೆ ಪರೀಕ್ಷಾ ರಂಗದಲ್ಲಿ ಒದಗಿ ಬಂದ ನೀನು ನೀ ವಿರೋಧಿಸುವುದಕ್ಕೆ ನಿಂತದ್ದು ಯಾಕೆ?
ಹಾ ಹಾ ಹಾ
ಪಾರ್ಥಯೇವ ಧನುರ್ಧರಃ ಅನ್ನುವ ಮಾತನ್ನು ನಮ್ಮ ಗುರುಗಳು ಆಡಿದ ಕಾಲಕ್ಕೆ ಅದು ನಿನಗೆ ಮಾತ್ಸರ್ಯವಾಗಿ ಕಂಡುಕೊಂಡಿದ್ದು.
ಹಾ ಮಾತ್ಸರ್ಯವಾಗಿ ಖಂಡಿತವಾಗಿಯೂ ಅಲ್ಲ.
ಹ್ಮ್
ಪಾರ್ಥನೇವೋ ಧನುರ್ಧರ ಅಂದ್ರೆ ಪ್ರಪಂಚದಲ್ಲಿ ಪಾರ್ಥನೋರ್ವನೇ ಧನುರ್ಧರ ಅಲ್ಲ, ಪರಾಕ್ರಮ ಎನ್ನುವುದು ಕೇವಲ ಪಾರ್ಥನಿಗೊಬ್ಬನಿಗೆ ಮಾರಿ ಹೋಗಲಿಲ್ಲ ಎನ್ನುವುದನ್ನು ತೋರಿಸುವುದಕ್ಕೆ ನೀನೆಷ್ಟು ಮಾಡಿದೆ ಅಷ್ಟನ್ನು ನಾನು ಪ್ರತಿಷ್ಠೆ ಮಾಡಿದ್ದೇನೆ.
ಹ ಹ ಈಗ ನೀ ಮಾಡಿದ್ದಿ ಹೌದು.
ಹಾ ಹಾ
ಈಗ ಮಾಡಿದಲ್ಲಿಗೆ ಸಮಾನತೆ ಎನ್ನುವುದು ಸೃಷ್ಟಿಯಾಯಿತೋ ಇಲ್ಲವೋ ಅನ್ನುವುದಕ್ಕಿಂತಲೂ ಆ ಬಳಿಕ ನೀನೇನು ಮಾಡಿದೆ?
ಹಾ ಹಾ ಹೌದು,
ದ್ವಂದ್ವಕ್ಕಾಗಿ ಆಹ್ವಾನಿಸಿದೆ. ಪರೀಕ್ಷಾ ರಂಗದಲ್ಲಿ ದ್ವಂದ್ವ ಇತ್ತ?
ಇಲ್ಲ.
ಮತ್ತೆ ಯಾಕೆ ಆಹ್ವಾನಿಸಿದೆ?
ಹಾಗಾದ್ರೆ ಪಾರ್ಥನೇವೋ ಧನುರ್ಧರ ಎನ್ನುವ ಹಾಗೆ ಗುರು ನಿಲ್ಲು,
ಅಲ್ಲಲ್ಲ, ಈಗ ನಿನ್ನ ಮಾತ್ಸರ್ಯವನ್ನು ನಾನು ಶುದ್ಧಪಡಿಸುವುದಕ್ಕೆ ಹೇಳುವುದದು ಪಾರ್ಥನೇವೋ ಧನುರ್ಧರಃ ಅಂತ ಆಡಿದ್ದಕ್ಕೆ ಹ,
ಅದು ಮಾತ್ರ, ಅದನ್ನು ಮಾತ್ಸರ್ಯ ಅಂತ ಹೇಳುವುದಿದ್ರೆ ಈಗ ಅವರು ಪಾರ್ಥನೇವೋ ಧನುರ್ಧರ ಎನ್ನುವ ಹಾಗೆ ಹೇಳಿದ್ದು ಯಾವ ಯಾವ ಲೆಕ್ಕದಲ್ಲಿ?
ನಾವು ಪ್ರಯೋಗಿಸಿದಂತಹ ಪ್ರತಿಯೊಂದು ಶರಗಳ ವಿಷಯವಾಗಿ, ಮಂತ್ರಾಸ್ತ್ರದ ವಿಚಾರವಾಗಿ ಅವನಾಡಿದ ಮಾತು.
ಈಗ ಪಾರ್ಥ ಪಾರ್ಥನೊಬ್ಬನೇ ಧನುರ್ಧರ ಹೌದು ಅಂತಾದ್ರೆ ಅವನ ಜೊತೆಯಲ್ಲಿ ದ್ವಂದ್ವ ಯುದ್ಧಕ್ಕೆ ಅನಿರೀಕ್ಷಿತವಾಗಿ ಯಾರೇ ಯಾರೇ ಬಂದ್ರು ಅವರಿಗೆ ಅವನಿಗೆ ವಿರೋಧಿಸುವಂತಹ ಸಾಮರ್ಥ್ಯ ಉಂಟಾ?
ಹ, ಇಲ್ಲಪ್ಪ. ಹ. ಈಗ ನಾ ಕೇಳುವುದು ಪರೀಕ್ಷಾ ರಂಗದಲ್ಲಿ ದ್ವಂದ್ವ ಇತ್ತ?
ಇಲ್ಲ.
ಮತ್ತೆ ಯಾಕೆ ದ್ವಂದ್ವವನ್ನು ಆಹ್ವಾನಿಸಿದೆ?
ಪಾರ್ಥನೇವೋ ಧನುರ್ಧರ ಎನ್ನುವಂತಹ ವಾಕ್ಯಕ್ಕೆ ಬೇಕಾಗಿ.
ಆಹಾ, ಅಲ್ಲ, ಅದಕ್ಕೆ ಯಾವುದು ಪಾರ್ಥಯವ ಧನುರ್ಧರ ಅಂತ ಆಡಿದ್ದಕ್ಕೆ ಯಾವುದು ಕೇಳಿದ್ರೆ ಪಾರ್ಥ ಪ್ರಯೋಗಿಸಿದಷ್ಟನ್ನು ನಾ ಪ್ರಯೋಗಿಸುತ್ತೇನೆ ಅಂತ ಹೇಳುವುದು.
ಹಾ ಹಾ
ಅದು ಮಾಡಿದ್ದಿ ಅಲ್ಲ,
ಅದಕ್ಕಿಂತ ಹೆಚ್ಚು ಅದಕ್ಕಿಂತ ಹೆಚ್ಚು ನನ್ನಲ್ಲಿ ಉಂಟು ಎನ್ನುವುದನ್ನು ತೋರಿಸುವುದಕ್ಕೆ ಯಾಕಾಗುವುದಿಲ್ಲ?
ಅದು ಹೇಗಾಗ್ತದೆ? ಈಗ ಅಲ್ಲಾಡಿದ್ದೇನು ಪರೀಕ್ಷಾ ರಂಗದಲ್ಲಿ ಪಾರ್ಥ ಪ್ರಯೋಗಿಸಿದ ಮಂತ್ರಾಸ್ತ್ರದ ಶರಗಳಿಗೆ ಅವನಾಡಿದ ಮಾತು, ಇದಕ್ಕೆ ಮಿಗಿಲಾಗುವವರು ಮತ್ತೊಬ್ಬರಿಲ್ಲ.
ಹಾ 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 ಹೌದು.
ಆಗ ನೀನೇನು ಆಡಿದೆ? ನಾನದಕ್ಕಿಂತ ಇದ್ದೇನೆ ಅಂತ ಆಡಿದೆ. ಆ ಬಳಿಕ ನೀನು ಮಾಡಿ ತೋರಿಸಿದೆ, ಅಲ್ಲಿಗೆ ಮುಗಿಯಿತು.
ಹಾ ಹಾ
ಆದ್ರೆ ನೀನು ದ್ವಂದ್ವಕ್ಕಾಗಿ ಆಹ್ವಾನಿಸಿದ್ಯಾಕೆ?
ಹಾ
ಪ್ರಪಂಚದಲ್ಲಿ ನಾನೊಬ್ಬ ಸ್ಥಿತನಾಗಿರ್ಬೇಕು, ಪಾರ್ಥ ನಿರಕ್ಕೂಡದು ಅನ್ನುವುದು ಒಂದು ಮಾರ್ಕ್ ಮಾತಿನಲ್ಲಾದ್ರೆ, ಇನ್ನೊಂದು ವಿಚಾರದಿಂದ ನೀ ತೊಡಗಿದ್ದೆ ಯಾವುದು?
ಹಾ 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 ಯಾವುದು?
ಅಂಗದೇಶವನ್ನು ನಿನಗೆ ಕೌರವ ಒದಗಿಸಿಕೊಟ್ಟಾಗ ನೀನವನಲ್ಲಿ ಕೇಳಿದ್ದು ಕೌರವನೊಂದಿಗೆ ಸಖ್ಯ, ಪಾರ್ಥನೊಂದಿಗೆ ದ್ವೇಷ.
ಹಾ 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 ಹಾ
ವಿದ್ಯೆಯನ್ನು ದ್ವೇಷದ ಬಳಕೆಗಾಗಿ ಬಳಸಿಕೊಂಡೇ ಅಂತಾರೆ.
ಹಾ
ಇಂತಹ ಪತನವನ್ನು ಕಾಣುವುದಕ್ಕೆ ಬರ್ತದೆ.
ಹಾ ಹಾ
ಮತ್ತೊಂದು ವಿಭಾಗದಿಂದ ನೋಡಿದ್ರೆ ನಿನ್ನಂತಹ ಹೊಗಳು ಭಟರು ಮತ್ತೊಬ್ಬರಿಲ್ಲ.
ಆಹಾ ಹಾ
ಆಗಾಗ ಆಗಾಗ ಕೌರವರನ್ನು ಉರಿದುಂಬಿಸಿ ಉರಿದುಂಬಿಸಿ ಕೌರವ ಪಾಂಡವರ ಮಧ್ಯೆ ಇದ್ದಂತಹ ದಾಯಾದದ ಕಿಡಿಯನ್ನು ದಾವಾನಲವಾಗಿ ಹರಿಸುವುದಕ್ಕೆ ನೀನು ಕಾರಣನಾದವನು.
ಹಾ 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 ಹಾ
ಅಂದೊಮ್ಮೆಗೆ ನಮ್ಮ ಮಡದಿಯ ಸೇರೆಯ ಸೆರೆಗೆಗೆ ಕೈ ಹಾಕುವುದಕ್ಕೆ ಮೂಲ ಪ್ರೇರಕ ಶಕ್ತಿಯಾಗಿ ಕಾಣಿಸಿಕೊಂಡ ನಿನಗೆ ನಿನ್ನ ತಲೆಗೆ ಶಾಸನವನ್ನು ನಾನೇ ಒದಗಿಸ್ತೇನೆ ಅಂತ ಆಡಿದ್ದೇನೆ.
ಹಾ ಹಾ ಈಗ ನನ್ನದೊಂದು ಪ್ರಶ್ನೆ ಉಂಟು.
ಹ.
ಈಗ ನಾನು ಏನೂ ಅಲ್ಲ, ನಾನು ನಿನಗೆ ಸರಿಸಮಾನ ಅಲ್ಲ ಅಂತಾದ್ರೆ ಅಲ್ಲ, ನೀನು ಹೇಳಿದ್ದಿ ಅಂತ ಹೇಳಿದ್ದಲ್ಲ.
ಅಲ್ಲ ಅಂತ ಹೇಳಿಲ್ಲ ನಾ ಹೇಳಿದ್ರಾ? ಮತ್ತೆ ಹ.
ಈಗ ದ್ವಂದ್ವ ಯುದ್ಧಕ್ಕೆ ನಾನು ಆಹ್ವಾನ,
ಹೇಳಿದ್ರ ಅಂತ ಇಲ್ವಾ ಅಂತ ಹೇಳುವುದು, ಮತ್ತೆ ನೀನು ಹೇಳಿದ್ದೆ ಅಂತ ಹೇಳುವುದು ಅದೇ. ಯಾವ್ದಾದ್ರು ಒಂದು ನಿರ್ಣಯ ಮಾಡು.
ದ್ವಂದ್ವ ಯುದ್ಧಕ್ಕೆ ನಾನು ನಿನ್ನನ್ನು ಕರೆದೆ ಎನ್ನುವ ಕಾರಣಕ್ಕೆ ನಾನು ಪ್ರಪಂಚದಲ್ಲಿ ಏನು ಸಾಧಿಸಲಿಲ್ಲ ಅಂತ ಹೇಳಿದ್ದು ನೀನಲ್ವ?
ಹ. ನಾ ಹಾಗೆ ಹೇಳಲೇ ಇಲ್ಲ.
ಮತ್ತೆ ಏನು?
ನಾ ಹೇಳುವುದೇನು, ಕೌರವ ಮಾಡುತ್ತಿರುವ ಯಾವೆಲ್ಲ ತಪ್ಪು ವಿಚಾರಗಳುಂಟೋ ಅದಕ್ಕೆ ಮೂಲ ಪ್ರೇರಕ ಶಕ್ತಿಯಾಗಿದ್ದದ್ದು ನೀನು ಅಂತ ಹೇಳಿದ್ದು.
ಹಾ ಈಗ ನಾನು ಬೇಡ ಅಂತ ಹೇಳಿದ್ರೆ ಕೌರವ ಅಷ್ಟನ್ನು ಹೇಳದೆ ಕೂತ್ಕೊಳ್ತಾನ?
ಈಗ ನೀ ಹೇಳದೆ ಇದ್ದಿದ್ಯಾ?
ಅಲ್ಲ, ಈಗ ನಾನು ನಿನ್ನಲ್ಲಿ ಪ್ರಶ್ನೆ ಕೇಳುವುದು, ನಾನು ಹೇಳದೆ ಇರ್ತಿದ್ರೆ ಕೌರವ ಏನು ನಿಮ್ಮನ್ನು ನಿಂದನೆ ಮಾಡುವುದು ಕಡಿಮೆ ಮಾಡ್ತಿದ್ರ?
ಹೇಳಲಿಲ್ವಾ? ಹ ನಮ್ಮ ಕಣ್ಣಿಗೆ ಕಂಡದ್ದೇನು?
ಹಾ
ಪಾರ್ಥನಲ್ಲಿ ಆಜೀವ ಪರ್ಯಂತರವಾದ ದ್ವೇಷ ನೀ ಸಾಧಿಸುವುದಕ್ಕೆ ಆಗಾಗ ಆಗಾಗ ಕೌರವರಿಗೆ ಇಂತಹ ಪ್ರೇರಣೆಯನ್ನು ಕೊಟ್ಟೆ.
ಹಾ ಹಾ ಒಮ್ಮೆ
ಮಾನಿನಿಯೊಬ್ಬಳ ಸೀರೆಯ ಸೆರಗನ್ನು ಮಾನಧನರಿರುವ ಸಭೆಯೊಳಗೆ ಸೆಳೆಯುವುದಕ್ಕೆ ಕಾರಣೀ ಶಕ್ತಿ ಯಾರು ಕೇಳಿದೆ?
ಹಾ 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 ಅಲ್ಲ, ನೀನು ತಿಳ್ಕೊಂಡದ್ದು ಹಾಗೆ ಅಂತಾದ್ರೆ ಅದಕ್ಕೆ ನಾನೇನು ಮಾಡುವುದಕ್ಕೂ ಆಗುವುದಿಲ್ಲ.
ನೀನಲ್ವಾ? ಅಲ್ವಾ? ಮತ್ತೆ ನೀನು ಯಾಕೆ ಮಾಡಿದ್ದು? ಅಲ್ಲ ಅಲ್ಲ, ನೀನು ಯಾಕೆ ಮಾಡಿದ್ದು?
ನಿನ್ನ ನಿನ್ನ ನನಗೆ ಕೊಟ್ಟಂತಹ ಅನ್ನದ ಋಣಕ್ಕೆ ಬೇಕಾಗಿ ನಾನು ಅವನು ಹೇಳಿದ್ದಕ್ಕೆ ಒಪ್ಪಿಕೊಳ್ಳಲೇಬೇಕು.
ಅಲ್ಲಲ್ಲ, ನೀನು ಯಾಕೆ ಮಾಡಿದ್ದು ನೀನು? ಅದೇ ಅದೇ ಉಂಡ ಅನ್ನವು ಉಂಡವನ ದೇಹವು ಎರಡೂ ವಿಷವಾಗಿರುವ ಕಾರಣ ಆ ವಿಷವನ್ನು ಹಾರಿಸುವುದಕ್ಕೆ ಸಮಯಾವಕಾಶ ಬೇಕು ಅಂತ ಇದ್ದೆ.
ಹಾ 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 ಈಗ ನಾವು ನಿಲ್ಲು, ನಾವು ಈಗ ವಿಷವನ್ನೇ ತುಂಬಿಕೊಂಡವರು ಸರಿಯಪ್ಪ.
ಏಣಿಯ ಹಾಗೆ ಹ
ಈಗ ನಿಷ್ಕಲ್ಮಶ ಮನಸ್ಸಿನಿಂದ ಇರುವಂತಹ ನಿನಗೆ ವಿಷಕಂಠನೇ ಇದಿರು ಬರುವಾಗ ಗೊತ್ತಾಗುವುದಿಲ್ಲ ಅಂತ ಮತ್ತೆ ನಾವು ವಿಷ ತುಂಬಿಕೊಂಡವರು ವಿಷವನ್ನು ಬಾರದೆ ಮತ್ತೇನು ಮಾಡ್ಲಿಲ್ಲ.
ಹ್ಮ್ ವಿಷಕಂಠರನ್ನು ಪರೀಕ್ಷೆ ಮಾಡಬೇಕು ಅಂತ ಬಂದದ್ದು ಒಂದು.
ಹಾ
ಮತ್ತೆ ಪಾರ್ವತಿ ದೇವಿ ಹೊರಡುವಾಗಲೇ ಹೇಳಿದ್ದಾಳಂತೆ, ನಾನು ವಿಜಯನ ಬೆನ್ನು ನೋಡಬೇಕು ಅಂತ.
ಏನು? ಹಾ
ರಣದೊಳಗೆ ಸೋಲನ್ನೇ ಅರಿಯದೇ ಇರುವ ಪಾರ್ಥನ ಬೆನ್ನು ನೋಡಬೇಕು ಅಂತ ಶೂಲಿಯ ಸತಿಗಾದ್ರೂ ಮನಸ್ಸಾಗ್ತದೆ.
ಹಾ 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 ಹಾ
ಅಂತವರು ಬಂದದ್ದು ಮಾರುವೇಷದಿಂದ ಪರೀಕ್ಷೆ ಒಡ್ಡುವುದಕ್ಕೆ ಬೇಕಾಗಿ.
ಹಾ
ದೇವರುಗಳು ಮಾರುವೇಷದಿಂದ ಬಂದಾಗ ಎಂತಹ ಪ್ರಾಜ್ಞನಿಗಾದ್ರೂ ಕೆಲವು ಬಾರಿ ಆಚೆ ಈಚೆ ಆಗಿ ಹೋಗ್ತದೆ.
ಹಾ ಹೌದಪ್ಪ, ಹೌದೌದು.
ಹಾಗೆಂದು ಶೂಲಿ ಬಂದಾಗ ಹ ಕೃಶೋದಕ
ನೀವೆಲ್ಲ ನೀವೆಲ್ಲ ಮಾಡಿದ್ದು ಮದ್ದಿಗೆ, ನಾವೆಲ್ಲ ಮಾಡಿದ್ದು ಹಸಿವೆಗೆ.
ನೀ ನೀನು ಮಾಡಿದ್ದು ಲೋಕದಲ್ಲಿ ಹಾಳು ಮಾಡುವುದು.
ಹಾಗೆ ನಿನ್ನ ಕ್ರಮ ಹಾಗೆ. ಹಾ ಹಾಗೆ ಹಾಗೆ ಅಂತ ನೀನು ಹಾಗೆ ಅಂತ.
ಹಸ್ತಿನಾವತಿ ಇವತ್ತು ಹೀಗೆ ಮೂರು ತಲೆಮಾರು ಹಿಂದೆ ಮೂರು ತಲೆಮಾರು ಮುಂದೆ ಕಳ್ಕೊಳ್ಳುವಂತಹ ಸ್ಥಿತಿ ನಿರ್ಮಾಣ ಆದದ್ದು ನಿನ್ನಂತಹ ಒಬ್ಬ ವಿಷ ಬೀಜವನ್ನು ಆ ಕೌರವ ಕಣ್ಣಿಲ್ಲದೆ ತನ್ನ ಅಂತಃಪುರದಲ್ಲಿ ಹಾಕಿದಲ್ಲ, ಬೀಜವಾಪನ ಮಾಡಿದಲ್ಲ, ಇದೀಗ ಬೆಳೆದು ವೃಕ್ಷ ಆಗಿದೆ.
ಹಾ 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 ಹೌದು.
ಇದನ್ನು ಕಡಿಯದ ಹೊರತಾಗಿ ಹಸ್ತಿನ ಎನ್ನುವುದು ಶುದ್ಧ ಆಗುವುದಿಲ್ಲ ಅಂತ ತೀರ್ಮಾನ ಮಾಡಿದ್ದೇನೆ.
ಹಾ ನಾನು ತೀರ್ಮಾನ ಮಾಡಿದ್ದು ಹೇಗೆ ಗೊತ್ತಾ?
ಹಾಗೆ
ನಿನ್ನ ತಲೆಯನ್ನು ಕತ್ತರಿಸಿದ್ದು ಹೌದು ಅಂತಾದ್ರೆ ನನಗೆ ಪಾಂಡವರ ಮೇಲೆ ದ್ವೇಷ ಇಲ್ಲ.
ಹ ಆಹಾ,
ನಿನ್ನನ್ನು ಕೊಲ್ಲುವುದೇ ನನ್ನ ಚರಮ ಲಕ್ಷ್ಯ.
ನಿನ್ನ ತಲೆಯನ್ನು ತೆಗೆಯುವುದೇ ನನ್ನ ಲಕ್ಷ್ಯ.
ಹೋರಾಡೋಣ.
ಸಾಹಿತ್ಯ ಹರಟೆ
ಒಂದು ವೇಗ ಇರುವುದು ಹೀಗ ವೇಗಕ್ಕೆ ಹೀಗ ತಡೆ ಹಾಕು.
ಮಾತನಾಡ್ಲಿಕ್ಕೆ ಅಂತೆ ಇಬ್ಬರು ಇರುವಾಗ ಹರಟೆ ಮಾಡಿದ್ರು ಅಲ್ವಾ? ಈಗ ನಮಗೆಲ್ಲ ಮಾತನಾಡ್ಲಿಕ್ಕೆ ಗೊತ್ತಿಲ್ಲ ಅಂತ ನಾವು ಮಾತನಾಡದೆ ಇದ್ದೇವೆ. ನಾವು ಎಷ್ಟು ಅಂತ ನಮಗೆ ಗೊತ್ತಿರಬೇಕು. ಬಹಳ ಮಾತಾಡ ಏನು ಕರ್ಣ ಹಾಗೆ ಬಂದಿದ್ದಾನ?
ಏನು ಕರ್ಣ ಕರ್ಣ ಹೋದ ಮದ್ದಳೆಯನ್ನು ಇಟ್ಕೊಂಡು ನನಗೆ ಬಂದದ್ದ? ಅವನಲ್ಲಿ ಏನಿತ್ತು?
ಏನಿತ್ತು?
ನಿನ್ನನ್ನು ತೆಗೆಯುವಷ್ಟಿತ್ತು ಅವನು.
ನನ್ನನ್ನು ಮುಂದೆ ಹಿಂದೆ ಹೋಗುವುದಿಲ್ಲ.
ಕೊಲ್ಲುವುದಕ್ಕೆ ಬಂದವ. ನಿನ್ನ ಅಪ್ಪನೇ ಹೊಟ್ಟದ್ದು ಇಂದ್ರದತ್ತ ಶರ, ವೈಜಯಂತ ಶರ, ಏಕವೀರತ್ವ ಶರ.
ಹ? ಅವನಲ್ಲಿ
ಆ ಕೊಲ್ಲುವುದಕ್ಕಾಗಿ ನಿನ್ನನ್ನು ಉಳಿಸುವ ಧರ್ಮ ನನಗುಂಟ ಇಲ್ವೋ? ಅದಕ್ಕೆ ಬೇಕಾಗಿ ನಾನು ಎಳೆದುಕೊಂಡು ಬಂದೆ. ಮತ್ತೆ ನಿನ್ನನ್ನು ಉಳಿಸುವುದೇ ನನಗೆ ಕರ್ತವ್ಯ ಇಲ್ಲ.
ಸ್ವಾಮಿ, ನಿನಗೆ ನನ್ನನ್ನು ಉಳಿಸಬೇಕು ಅಂತ ಉಂಟು.
ಹ? ಹ್ಮ್.
ಹಾಗೆಂದು ರಣಕ್ಷೇತ್ರಕ್ಕೆ ಬಂದಂತಹ ನನಗೆ ಉಳಿಬೇಕು ಅಂತ ಏನಿಲ್ಲ.
ಹ?
ಹಾಗೆಂದು ಈಗ ತಾಗದೇ ಇದ್ರೆ ಮತ್ತೆ ತಾಗಿಸಿ ತಾಗ್ಲಿಕ್ಕೂ ನಮಗೆ ಯಾರು ಅವಕಾಶ ಕೊಡುವುದು?
ಹ? ಹ? ನೀವು ಹೀಗೆ ತಾಗಿಕೊಂಡು ಹೋದ್ರೆ ಸಮಯಕ್ಕೆ ಸರಿಯಾಗಿ ನಮಗೆ ಮುಗಿಸ್ಲಿಕ್ಕೆ ಸಾಧ್ಯ. ನಮಗೊಂದು ಅವಧಿ ಉಂಟಲ್ಲ.
ಆದ್ರೆ ಒಂದುಂಟು ಸ್ವಾಮಿ, ಸಮಯಕ್ಕೆ ಮುಗಿಬೇಕು.
ಹ್ಮ್
ಹೌದೇ?
ಹ್ಮ್
ಈಗ ರಥ ತಿರುಗಿಸಿ ಆಯ್ತು, ನಾವು ಸೋತದ್ದು ಅಂತ ಆಗುದಲ್ವಾ?
ಆಗುವುದಿಲ್ಲ.
ಮತ್ತೆ
ನೀನು ಸೋತದ್ದು ಅಂತಾಗುವುದು ಹೇಗೆ?
ಹ್ಮ್
ನಿನಗಿಂತ ಕಿರಿಯವನಿಂದ ನಿಧಾನವನ್ನು ನಿವಾರಿಸಬೇಕು.
ಹ್ಮ್ ನಮ್ಮಲ್ಲಿ ಅಷ್ಟೆಲ್ಲ ಸಣ್ಣವ ಯಾರು?
ಅವನ ತಲೆಯಲ್ಲಿ ಸ್ವಲ್ಪ ಉಂಟು.
ಹ
ನಾನು ಪ್ರಚಾರದಲ್ಲಿ ನನಗೆ ಸ್ವಲ್ಪ ಅಭಿಮಾನಿಗಳಿದ್ದಾರೆ, ಹೋದಲ್ಲೆಲ್ಲ ನಂದು ನಡೆಯುತ್ತದೆ. ಈಗೆಲ್ಲ ಅವನ ತಲೆಯಲ್ಲಿ ಉಂಟು.
ನಮಗೂ ಅದೇ ಅವಕಾಶ.
ಕೆಲವು ಕಡೆಯಲ್ಲಿ ಒಂದನ್ನೇ ಬೀಳಿಸಬೇಕು.
ಹೌದು, ನಮ್ಮಲ್ಲಿ ಯಾರು ಅಂತ
ಯಾರಲ್ಲಿ? ಶ್ರೀನಿಯ ಮಗ ಸಾತ್ಯಕಿ.
ಹ ಸಾತ್ಯಕಿ, ಹೌದು,
ಹ, ಶ್ರೀನಿಯ ಮಗ ಸಾತ್ಯಕಿ. ಸಾತ್ಯಕಿಯನ್ನೇ ಕರೆದು ಕಳಿಸು.
ಸಾತ್ಯಕಿ.
ಹ.
ಸಾತ್ಯಕಿ.